ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಬಹಳ ದಿನಗಳ ಮೇಲೆ ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಯಾಕೆ ನಾನು ವ್ಲಾಗ್ ಮಾಡಿರಲಿಲ್ಲ ಅದು ಕೂಡ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನೋಡಿ, ಎಷ್ಟೊಂದು ಹೂಗಳು ಹಾಕ್ಕೊಂಡಿದೆ, ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಇದೆಲ್ಲ ದಸರಾ ಟೈಮಲ್ಲಿ ಮಾಡಿದಂಥ ವಿಡಿಯೋ, ಆದರೆ ಎಡಿಟಿಂಗ್ ಮಾಡ್ತಾ ಇರೋದು ಇವಾಗ. ನೋಡಿ, ನಮ್ಮ ಕ್ರಿಸ್ಮಸ್ ಟ್ರೀ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಎರಡೂ ಕೂಡ ತುಂಬ ಚೆನ್ನಾಗಿ ಬಂದಿದೆ ಗಿಡ. ಗಿಡ ಎಷ್ಟೊಂದು ದೊಡ್ಡದಾಗ್ಬಿಟ್ಟಿದೆ, ಅದನ್ನ ಕಟ್ ಮಾಡಬೇಕು. ಇಲ್ಲಿ ಮೇಲೆ ಹತ್ತಿ ಬರೋದಕ್ಕೂ ಕೂಡ ದಾರಿ ಇಲ್ಲ, ಅಷ್ಟು ಬ ದೊಡ್ಡದಾಗಿ ಬೆಳ್ಕೊಂಡ್ಬಿಟ್ಟಿದೆ. ತುಂಬ ಹೂ ಬಿಡ್ತಾ ಇರೋದ್ರಿಂದ ಕಟ್ ಮಾಡೋದಕ್ಕೆ ಮನಸ್ಸಾಗ್ದೇನೆ ಹಾಗೇ ಬಿಟ್ಟಿದ್ದೀನಿ. ಬಾಳೆಹಣ್ಣು ಬಂತು ಮಾರಾಟಕ್ಕೆ. ಒಂಥರ ಚಳಿ ಚಳಿ ವಾತಾವರಣ ಇದೆ, ಮಳೆ ಬರ್ತೇನೋ ಅನ್ನೋ ಥರ ಇದೆ. ಗಾಳಿ ಕೂಡ ಬೀಸ್ತಾ ಇದೆ ತುಂಬ. ಇವಾಗ ಮುತ್ತು ಮಲ್ಲಿಗೆ ಕೂಡ ತುಂಬ ಹೂ ಬಿಡ್ತಾ ಇದೆ. ದೊಡ್ಡ ಮಾಲೆ ಕಟ್ಬೋದು ಅಷ್ಟು ಹೂ ಆಗ್ತಾ ಇದೆ. ನಿನ್ನೆನೇ ಮೊಗ್ಗು ಕೊಯ್ದು ಮಾಲೆ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಆದರೆ ಕೊಯ್ಯೋದಕ್ಕಾಗಿಲ್ಲ. ಅದಕ್ಕೋಸ್ಕರ ಇವಾಗ ಹೂವನ್ನೇ ಕೊಯ್ಕೊಂಡು ಬಂದೆ. ಈ ಸಾರಿ ಮಳೆಗಾಲದಲ್ಲಿ ನಾನು ಯಾವುದೇ ಗುಲಾಬಿ ಗಿಡ ಅಥವಾ ದಾಸವಾಳ ಗಿಡ ಕಟಿಂಗೇ ಮಾಡಿಲ್ಲ. ತುಂಬ ದೊಡ್ಡದಾಗಿ ಬೆಳ್ಕೊಂಡಿದೆ, ಆದರೂ ಹೂಗಳಿಂದ ಯಾವಾಗಲೂ ತುಂಬಿಕೊಂಡೇ ಇದೆ, ಮೊಗ್ಗುಗಳಿಂದ ಹೂಗಳಿಂದ. ಅದಕ್ಕೋಸ್ಕರ ನನಗೆ ಕಟ್ ಮಾಡೋದಕ್ಕೆ ಮನಸ್ಸೇ ಆಗ್ತಾ ಇಲ್ಲ. ಮಳೆ ಹೇಗಾದರೂ ಬರ್ತಾ ಇದೆಯಲ್ಲ, ದೀಪಾವಳಿ ಆದಮೇಲೆ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಕೆಳಗಡೆ ಎಲ್ಲ ಹೂ ಕೊಯ್ದು ಮೇಲೂ ಕೂಡ ಹೂ ಕೊಯ್ಯೋಣ ಅಂತ ಬಂದೆ. ಇಲ್ಲಿ ತುಂಬೆ ಹೂವು ಮತ್ತು ತುಳಸಿ ಇದೆಲ್ಲ ಇತ್ತಲ್ಲ, ಇದನ್ನು ಕೂಡ ಕೊಯ್ಕೊಂಡು ಹೋಗೋಣ ಅಂತ ಬಂದೆ. ಈಗ ಗರಿಕೆ ಕೂಡ ಕೊಯ್ಬೇಕು. ತುಂಬ ಖುಷಿ ಆಗ್ತಾ ಇದೆ, ತುಂಬಾ ಹೂ ಸಿಕ್ಕಿದೆ. ನಾನು ದಾಸವಾಳ ಗಿಡ ಅದಕ್ಕೇ ಕಟ್ ಮಾಡಿಲ್ಲ, ನವರಾತ್ರಿ ಮುಗಿಯೋವರೆಗೆ ಕಟ್ ಮಾಡೋದು ಬೇಡ, ನವರಾತ್ರಿ ಪೂಜೆ ಎಲ್ಲ ಆದಮೇಲೆ ಗಿಡ ಕಟ್ ಮಾಡುವ ಅಂತೇಳಿ. ತುಂಬ ಮೊಗ್ಗುಗಳಿತ್ತು, ಮತ್ತು ಪೂಜೆಗೆ ಈ ಥರ ಹೂ ಸಿಕ್ಕಿದ್ರೇ ತುಂಬ ಖುಷಿ ಅಲ್ವಾ. ನಾವು ಆಚೆ ಕಡೆಯಿಂದ ಹೂ ತಗೊಳ್ಳೋದಕ್ಕಿಂತ ಮನೆಯಲ್ಲೇ ಬೆಳೆಸಿದ ಹೂವು ಹಾಕೋಕ್ಕೆ ಇನ್ನೂ ಖುಷಿ ಜಾಸ್ತಿ ಆಗುತ್ತೆ. ಈ ಸರಿ ನವರಾತ್ರಿಗೆ ಊರಿಗೂ ಹೋಗೋಕ್ಕಾಗಿಲ್ಲ. ಒಂಥರ ಊರ ಥರನೇ ಈ ರೀತಿ ಹೂವೆಲ್ಲ ಕೊಯ್ದು ಪೂಜೆ ಮಾಡುವಾಗ ಊರಿನ ನೆನಪು ತುಂಬಾ ಆಗ್ತಾ ಇತ್ತು. ಯಜಮಾನರು ಪೂಜೆ ಮುಗಿಸಿದ್ರು. ನಾನು ಆಮೇಲೆ ಸ್ನಾನ ಎಲ್ಲ ಮಾಡಿ ಹೆಸ್ರು ಕಾಳು ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಸ್ರು ಕಾಳನ್ನ ಮೊಳಕೆ ತರಿಸಿ ಇಟ್ಕೊಂಡಿದ್ದೀನಿ, ಬೆಲ್ಲ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ಬೆಕ್ಕುಗಳೆಲ್ಲ ಟೆರೆಸ್ ಮೇಲೆ ಒಬ್ಬೊಬ್ಬರು ಒಂದೊಂದು ಕಡೆ ಕೂತ್ಕೊಂಡಿದ್ದಾರೆ. ಅಮ್ಮ ಇಲ್ಲಿ ಮಲ್ಕೊಂಡಿದೆ, ಗಿಡದ ಕೆಳಗಡೆ ಎಲ್ಲ ನೋಡಿ ಇಲ್ಲಿ ಮರಿಗಳು ಕೂತ್ಕೊಂಡಿದೆ. ಒಂದು ಮರಿ ನೋಡ್ತಾ ಇದೆ, ನಾನು ವಿಡಿಯೋ ಮಾಡೋದನ್ನೇ ನೋಡ್ತಾ ಇದೆ ನೋಡಿ ಹೇಗೆ ಕಲ್ಲಿನ ಸಂದಿಯಲ್ಲಿ ಕೂತ್ಕೊಂಡ್ಬಿಟ್ಟು. ಇವಾಗ ಬೆಳಿಗ್ಗೆ ತಿಂಡಿ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಇಲ್ಲಿ ಸೌತೆಕಾಯಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಮಿಕ್ಸಿಗೆ ಹಾಕೋದ್ರಿಂದ ನಾನು ಈ ರೀತಿ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಿಪ್ಪೆ ಸಮೇತ ಸೌತೆಕಾಯಿನ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವ ಸೌತೆಕಾಯಲ್ಲಿ ಕೂಡ ಈ ದೋಸೆನ ರೆಡಿ ಮಾಡ್ಕೋಬೋದು. ಇವಾಗೆಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಒಂದು ಮಿಕ್ಸಿ ಜಾರಿಗೆಲ್ಲಾನು ಹಾಕ್ಕೊಳ್ತೀನಿ.
ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಹಸಿಮೆಣಸಿನ್ಕಾಯಿ ಮೂರು ತಗೊಂಡಿದ್ದೀನಿ ಇಲ್ಲಿ, ಹಸಿ ಶುಂಠಿ, ಹಾಗೆ ಜೀರಿಗೆ, ಚಿಕ್ಕ ಚಮಚದಲ್ಲಿ ಒಂದು ಚಮಚದಷ್ಟು ಜೀರಿಗೆ. ಇವಾಗ ಇದನ್ನು ಒಂದು ಸರಿ ನುಣ್ಣಗೆ ರುಬ್ಕೊಂಡ್ಬಿಟ್ಟು ಇದರ ರಸದಲ್ಲೇ ನಾವು ಬನ್ಸಿ ರವೆನ ರುಬ್ಕೋಬೇಕು. ಇವಾಗ ನೆನೆಸಿಟ್ಕೊಂಡಂಥ ಬನ್ಸಿ ರವೆ ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಇವಾಗ ಇದನ್ನು ನುಣ್ಣಗೆ ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಮತ್ತು ಇದಕ್ಕೆ ನೀರೇನು ಹಾಕ್ಕೊಳ್ಳೋದು ಬೇಡ, ಸೌತೆಕಾಯಿ ರಸನೇ ಸಾಕು. ಬೇಕಂದರೆ ನೀರು ಹಾಕ್ಕೊಳ್ಳಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಮೆದು ದೋಸೆ ಬೇಕನ್ನೋರು ಈ ರೀತಿ ದೋಸೆನ ಮಾಡ್ಕೋಬೋದು. ಬೇಕಂದರೆ ಇದ್ರ ಮೇಲೆ ತುಪ್ಪ ಕೂಡ ಹಾಕ್ಕೋಬೋದು. ಒಂದು ಕಡೆ ಬೆಂದ ಮೇಲೆ ಇನ್ನೊಂದು ಕಡೆ ತಿರುವಿ ಹಾಕ್ಕೊಳ್ಳೋಣ. ಎಲ್ಲರಿಗೂ ದೋಸೆ ಹಾಕ್ಕೊಟ್ಟಾದ ನಂತರ ನಾನಿವಾಗ ತಿನ್ನೋದಕ್ಕೆ ಅಂತೇಳಿ ದೋಸೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹಸಿರು ಬಣ್ಣದ ದೋಸೆ. ಹೆಸರು ಕಾಳು ಪಾಯಸ ಕೂಡ ರೆಡಿ ಆಯಿತು. ಅನಿತಾ ಅವರು ಸತ್ಯನಾರಾಯಣ ಪೂಜೆ ಕರೆದಿದ್ರು. ನನಗೆ ಬೆಳಗ್ಗೆ ಪೂಜೆಗೆ ಹೋಗೋಕ್ಕಾಗಿರಲಿಲ್ಲ, ಹಾಗೆ ಮಧ್ಯಾಹ್ನ ಊಟಕ್ಕೂ ಕೂಡ ಹೋಗೋಕ್ಕಾಗಿರಲಿಲ್ಲ. ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಆಚೆ ಹೋಗಿದ್ದೆ. ಆನಂತರ ಬಂದ ಮೇಲೆ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಪ್ರಸಾದ ತೊಗೊಂಡು ಬರೋಣ ಅಂತ ಹೋಗಿದ್ದೆ. ಬಂದವರೆಲ್ಲ ಹೋಗ್ಬಿಟ್ಟಿದ್ರು, ಮನೆ ಜನ ಅಷ್ಟೇ ಇದ್ದರು. ಅವ್ರ ಜೊತೆ ಎಲ್ಲ ಸ್ವಲ್ಪ ಹೊತ್ತು ಮಾತಾಡ್ಕೊಂಬಿಟ್ಟು ಆನಂತರ ಪ್ರಸಾದ ಎಲ್ಲ ತೊಗೊಂಡು ಬರುವಾಗ ದೇವ್ರ ವಿಡಿಯೋ ಕೂಡ ಮಾಡ್ಕೊಂಡು ಬಂದೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ವೀಣಾ ಮೇಡಮ್ ಅವರು ದಸರಾದಲ್ಲಿ ಗೊಂಬೆ ಕೂರಿಸ್ತಾರೆ, ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು. ನೋಡಿ ಎಷ್ಟು ಚೆನ್ನಾಗಿ ಗೊಂಬೆನ ಕೂರಿಸಿದ್ದಾರೆ. ಹಾಗೆ ನಾನು ಅಲ್ಲೂ ಕೂಡ ವಿಡಿಯೋ ಮಾಡ್ಕೊಂಡು ಬಂದೆ.
ಅವತ್ತು ಮದುರೈ ಹೋಗಿದ್ದೆ ಅಂತ ಹೇಳಿದಲ್ಲ, ಅವತ್ತು ಕಿಚನ್ ಸೆಟ್ ಇಲ್ಲಿ ಹಾಕ್ಬಿಟ್ಟಿದ್ದೀನಿ, ಮತ್ತೆ ಎಕ್ಸ್ಟೆಂಡ್ ಆಗಿದೆ.
ಹ್ಞೂ ಅದು ಹೆಚ್ಚಾಗ್ತಾ ಹೋದಂಗೆ ಹಂಗೆ ಅಲ್ವಾ ಅದು?
ಹೌದು, ಹಂಗಾಗಿ
ಇದು ಹೊಸದಾಗಿ ಬಂದಿದ್ದ?
ಇಲ್ಲ, ಇದು ಸುಮ್ಮನೆ ಹಿಂಗೆ ಡೆಕೋರೇಷನ್ಗೆ ಮಾಡಿದೆ. ಈ ಕಿಚನ್ ನೋಡಿ, ಅದಕ್ಕೆ ಅಲ್ಲಿ ತನಕ.
ಯಜಮಾನರು ನಮಗೆಲ್ಲ ದಸರಾ ತೋರಿಸೋದಕ್ಕೆ ಅಂತೇಳಿ ಇವಾಗ ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿಗೆ ಅನ್ನೋದನ್ನು ಅಲ್ಲಿಗೆ ಹೋದ್ಮೇಲೆ ನಾನು ನಿಮಗೆ ಹೇಳ್ತೀನಿ. ಲಾಸ್ಟ್ ಇಯರೆಲ್ಲ ಅದಕ್ಕೂ ಲಾಸ್ಟ್ ಇಯರ್ ಕಲ್ಕತ್ತಾ ಕರ್ಕೊಂಡೋಗಿದ್ರು, ತುಂಬ ಚೆನ್ನಾಗಿತ್ತು ಅಲ್ಲಿ ದಸರಾ. ಇಲ್ಲೂ ಕೂಡ ದಸರಾ ತುಂಬಾ ಚೆನ್ನಾಗಿರುತ್ತೆ. ಎಲ್ಲಿ ಏನು ಅನ್ನೋದನ್ನು ನೀವು ಕಮೆಂಟಲ್ಲಿ ತಿಳಿಸಿ, ನಾನು ಹೇಳ್ತೀನಿ ಆಮೇಲೆ.
ಅಲ್ಲಿ ಹೋಗ್ತಿದ್ದಂಗೆ ರಾತ್ರಿವರೆಗೂ ನನ್ನ ಮೊಬೈಲ್ ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆ ಆಗೋವರೆಗೆ heart attack ಆಗೋಯ್ತು. ಅದಕ್ಕೆ ನನ್ನ ಮೊಬೈಲಿಗೆ heart attack ಆಗೋಯ್ತಲ್ಲ ಅಂತೇಳಿ ತುಂಬ ನೋವಲ್ಲಿ ಕೂತ್ಕೊಂಡಿದ್ದೆ ನಾನು. ಆ ಟೈಮಲ್ಲಿ ನನ್ನ ತಲೆಯಲ್ಲಿ ಒಂದು ವಿಚಾರ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಈ ನಡುವೆ ತುಂಬ ಜನ ರಾತ್ರಿ ಮಲಗಿದವರು ಬೆಳಿಗ್ಗೆ heart attack ಹೋಗ್ಬಿಟ್ರು ಅಂತ ಹೇಳ್ತಾರೆ. ಆ ಮನೆಯವರಿಗೆ ಎಷ್ಟು ನೋವಾಗ್ಬೋದು ಅಲ್ವಾ, ಅವ್ರು ಯಾವ ಥರ ಕಷ್ಟ ಅನುಭವಿಸ್ಬೋದು ಅನ್ನೋದು ನನಗೆ ಆವಾಗ ಯೋಚನೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಮನೆಯಲ್ಲಿರುವಂಥ ಒಬ್ಬ ವ್ಯಕ್ತಿ ರಾತ್ರಿ ಬೆಳಗ್ಗೆ ಆಗೋವರೆಗೆ ಇಲ್ಲ ಅಂತಂದರೆ ಹೇಗಾಗ್ಬೋದು ಅವರಿಗೆ ಅಂಥೇಳಿ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮೊಬೈಲ್ ಕಳ್ಕೊಂಡೇ ಅಷ್ಟು ನೋವು ಪಡ್ತಾಯಿದ್ದೀನಿ ನಾನು. ಎಷ್ಟೋ ಜನರ ಸ್ಟೇಟಸ್ ನೋಡಿದ್ರೆ ಗೊತ್ತಾಗತ್ತೆ, ಓಂ ಶಾಂತಿ ಹಾಕ್ಕೊಂಡಿರ್ತಾರೆ, ಏನಾಯಿತು ಅಂದರೆ heart attack ಹೋಗ್ಬಿಟ್ರು, ರಾತ್ರಿ ಮಲಗಿದವರು ಬೆಳಗ್ಗೆ ಇಲ್ಲ ಅಂತ ಹೇಳ್ತಾರೆ. ನಾವು ಹೋಗಿರುವಂಥ ಜಾಗದಲ್ಲಿ ಐಫೋನ್ ಸರಿ ಮಾಡೋರು ಯಾರು ಅನ್ನೋದು ಕೂಡ ನಮಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ಅಲ್ಲಿ ಎಲ್ಲಿ ಶಾಪ್ಗಳಿರುತ್ತೆ ಏನು ಅಷ್ಟೆಲ್ಲ ಹುಡ್ಕೋಷ್ಟು ಟೈಮ್ ಕೂಡ ನಮಗಿರಲಿಲ್ಲ. ಅಲ್ಲೇ ನಾವು ಮೂರ್ನಾಲ್ಕು ದಿವಸ ಉಳಿಯೋದಾಗಿತ್ತು. ಆಮೇಲೆ ಬೆಂಗಳೂರಿಗೆ ಬಂದ ತಕ್ಷಣ ಅದನ್ನ ಕೊಟ್ಟರು ಕೂಡ ಅದು ಸರಿಯಾಗೋದಕ್ಕೆ ಟೈಮ್ ತಗೊಂಡಿತ್ತು. ಅದಕ್ಕೆ ನನಗೆ ಒಂದು ವಾರದಿಂದ ಮೊಬೈಲ್ ಇರಲಿಲ್ವಲ್ಲ, ಅಪ್ಪ ಅಮ್ಮನಿಗೆ, ತಮ್ಮನಿಗೆ, ಅಕ್ಕನಿಗೆ ಎಲ್ಲ ಯಜಮಾನರ ಮೊಬೈಲಿಂದಲೇ ನಾನು ಮಾತಾಡೋದು, ಮೆಸೇಜ್ ಮಾಡೋದು ಮಾಡ್ತಿದ್ದೆ. ಮತ್ತು ಯಾರಿಗೂ ಕೂಡ ಕಾಂಟ್ಯಾಕ್ಟ್ ಮಾಡೋಕ್ಕಾಗಿರಲಿಲ್ಲ. ಎಲ್ಲರ ನಂಬರು ನನ್ನ ಮೊಬೈಲಲ್ಲೇ ಇತ್ತು, ಯಜಮಾನರ ಮೊಬೈಲಲ್ಲಿ ಎಲ್ಲರ ನಂಬರ್ ಇರಲಿಲ್ವಲ್ಲ. ನನ್ನ ಮೊಬೈಲಿಗೆ ಏನೋ ಪ್ರಾಬ್ಲಮ್ ಆಗಿದೆ ಅಂತೇಳಿ ಫ್ರೆಂಡ್ಸಿಗೆ ಹೇಳೋದಕ್ಕೆ ನನಗೆ ಆಗೇ ಇರಲಿಲ್ಲ. ಆನಂತರ ಅವರೆಲ್ಲ ಯೋಚನೆ ಮಾಡ್ತಾಯಿದ್ರಂತೆ, ಐದಾರು ದಿನ ಆದರೂ ಇವಳು ಆನ್ಲೈನಿಗೆ ಬರಲಿಲ್ಲ, ಹಾಗೆ ಯಾವುದೇ ವಿಡಿಯೋ ಕೂಡ ಅಪ್ಲೋಡ್ ಮಾಡಿಲ್ಲ, ಏನಾಯಿತು ಇವಳಿಗೆ, ಈ ಥರ ಅವಳು ಆನ್ಲೈನಲ್ಲಿ ಇರದೇ ಇರೋದು ತುಂಬ ಕಡಿಮೆ, ನಾವು ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡೇ ಮಾಡ್ತಾಳೆ, ಕಾಲ್ ಮಾಡಿದ್ರು ಕೂಡ ಯಾಕೋ ಹೋಗ್ತಾ ಇಲ್ಲ, ಏನೋ ಆಗಿದೆ ಇವಳಿಗೆ, ಯಾರನ್ನ ಕೇಳೋದು, ಹೇಗೆ ಕೇಳೋದು ಅಂತೆಲ್ಲ ಪಾಪ ಯೋಚನೆ ಮಾಡ್ತಾ ಇದ್ರಂತೆ. ಯಜಮಾನ್ರ ನಂಬರು ಕೂಡ ಅವ್ರ ಹತ್ರ ಇರಲಿಲ್ಲ, ಹಾಗೆ ಅಕ್ಕಂದಾಗಲಿ ಅಪ್ಪ ಅಮ್ಮಂದು ಯಾರ ನಂಬರ್ ಕೂಡ ಅವ್ರ ಹತ್ರ ಇರಲಿಲ್ಲ. ಯಾರ ಹತ್ರ ಕೇಳೋದು, ಏನು ಮಾಡೋದು ಅಂತೆಲ್ಲ ಯೋಚನೆ ಮಾಡ್ತಾ ಇದ್ರಂತೆ. ನನ್ನ ಒಬ್ಬರು ಫ್ರೆಂಡ್ ಹೇಳ್ತಾ ಇದ್ರು, ರಾತ್ರಿ ಪೂರ್ಣ ನಿದ್ದೆನೇ ಮಾಡಿಲ್ಲ ಒಂದೆರಡು ದಿವಸದಿಂದ, ನಿನಗೇನಾದರೂ ಆಗೋಯ್ತಾ, ಈ ನಡುವೆ heart attack ಆಗಿ ಹೋಗೋರೆ ತುಂಬ ಜನ, ಆ ಥರ ಏನಾದರೂ ಆಗೋಯ್ತಾ, ಹಾಗೊಂದು ಆಗದೇ ಇರಲಪ್ಪ ಅಂತೆಲ್ಲ ಕೇಳ್ಕೊಳ್ತಾ ಇದ್ದೆ ಅಂತೆಲ್ಲ ಹೇಳ್ತಾ ಇದ್ರು ಒಂದಿಬ್ಬರು ಮೂರು ಜನ. ಅವ್ರು ಹೇಳಿದ ಕೇಳಿ ನಂಗೊಂಥರ ನಗು ಕೂಡ ಬಂತು. ನಾನು ನನ್ನ ಮೊಬೈಲ್ heart attack ಆಗಿದೆ ಅಂತ ಹೇಳ್ಕೊತಾ ಇದ್ದರೆ ಅವರೆಲ್ಲ ಪಾಪ ನನಗೆ heart attack ಆಗಿದೆ ಅಂತ ಅಂದ್ಕೊಂಡ್ಬಿಟ್ಟಿದ್ರು. ಹೀಗೂ ಒಂದು ಯೋಚನೆ ಬರುತ್ತಾ ಯಾರ್ದಾದ್ರೂ ತಲೆಯಲ್ಲಿ ಅಂತೇಳಿ ನಿಜ ನಾನು ಅಂದ್ಕೊಂಡೇ ಇರಲಿಲ್ಲ. ಮೊದಲೆಲ್ಲ ಆದರೆ ನೋಡಿ, ಯಾರಿಗಾದ್ರೂ ಏನಾದರೂ ಆದರೆ ಲೆಟರೆಲ್ಲ ಕಳಿಸಿ ಅದು ಹೋಗಿ ಮುಟ್ಟೋವರೆಗೆ ಗೊತ್ತಾಗ್ತಿರ್ಲಿಲ್ಲ. ಆದರೆ ಇವಾಗ ಮೊಬೈಲ್ ಕಾಲದಲ್ಲಿ ಆನ್ಲೈನಲ್ಲಿ ಇಲ್ಲ ಅಂದ್ರೇ ಹೆದರು ಬಿಡ್ತಾರೆ, ಏನೋ ಆಗೋಯ್ತು ಅಂತೇಳಿ. ಇವಾಗಂತೂ heart attack ಜಾಸ್ತಿ ಆಗ್ತಿದೆ ಅಲ್ವಾ, ಅದಕ್ಕೋಸ್ಕರ ಹೆಚ್ಚಿನವರು ಯಾರಾದರೂ ಸ್ವಲ್ಪ ದಿನ ಆನ್ಲೈನಲ್ಲಿ ಇಲ್ಲ ಅಂದ್ಬಿಟ್ರೆ ಈ ರೀತಿ ಎಲ್ಲ ಅಂದ್ಕೋತಾರೆ ಅಂತ ಇವಾಗ ಅನ್ನಿಸ್ತಾ ಇದೆ ನನಗೆ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.